ವೀಕ್ಷಕರೇ, ಇವತ್ತಿನ ದಿನ ಸ್ತ್ರೀ ಹಾಗೂ ಪುರುಷ ವಶೀಕರಣವನ್ನು ಯಾವ ರೀತಿಯಲ್ಲಿ ನೀವು ಮನೇಲಿ ಕುತ್ಕೊಂಡು, ಆಯಿತಾ ವೀಕ್ಷಕರೇ, ಮಲಗುವುದಕ್ಕಿಂತ ಮುಂಚೆ, ಆಯಿತಾ ವೀಕ್ಷಕರೇ, ಮಲಗುವುದಕ್ಕಿಂತ ಮುಂಚೆ ಈ ಒಂದು ವಿಧಾನವನ್ನು ಮಾಡಿದ್ರೆ ಬೆಳಗ್ಗೆ ಎದ್ದಿದ ತಕ್ಷಣವೇ ನಿಮ್ಮ ರಿಸಲ್ಟ್ ಆಗುತ್ತೆ. ಯಾವ ರೀತಿ ಅಂದರೆ ನೀವು ನಂಬಕ್ಕಾಗಲ್ಲ ಈ ಒಂದು ಚಮತ್ಕಾರವನ್ನು ವೀಕ್ಷಕರೇ, ಆಯಿತಾ. ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಗಂಡ ಹೆಂಡತಿ ಮಧ್ಯದಲ್ಲಿ ಸಮಸ್ಯೆ ಕಿರಿಕಿರಿ ಆಗಿರ್ಬೋದು, ಆಯಿತಾ. ನಮ್ಮ ಮಿಸ್ಸಸ್ ಮಾತು ಕೇಳ್ತಾ ಇಲ್ಲ, ಗಂಡ ಮಾತು ಕೇಳ್ತಾ ಇಲ್ಲ, ಹೊಂದಾಣಿಕೆ ಅನ್ನೋದಿಲ್ಲ, ಕೆಲಸ ಕಾರ್ಯಕ್ಕೆ ಹೋಗ್ತಾ ಇಲ್ಲ, ನಮ್ಮ ಯಜಮಾನರು ದುಡಿಮೆ ಅನ್ನೋದಿಲ್ಲ, ಅವನಿಗೆ ಯಾರು ಮಾತು ಕೇಳ್ತಾ ಇಲ್ಲ, ಯಾ ಏನೇ ಮಾತಾಡಿದ್ರು ನಮ್ಮ ಮೇಲೆ ಜಗಳ ಆಡೋದು, ಕಿರಿಕಿರಿ ಮಾಡೋದು, ಮನಸ್ತಾಪ ಮಾಡ್ಕೊಳ್ಳೋದು, ಹ್ಞೂ ಈ ರೀತಿಲಿ ಆಗ್ತಾ ಇದೆ ಗುರುಗಳೇ ನಮ್ಮ ಮನೆಯಲ್ಲಿ ಅನ್ನೋದಿದ್ರೆ ವೀಕ್ಷಕರೇ, ಈ ಒಂದು ವಿಧಾನವನ್ನು ಮಾಡಿ ನಿಮ್ಮ ಬೆನ್ನ ಹಿಂದೆನೇ ಸುತ್ತುತ್ತಾರೆ ಅವರು ವೀಕ್ಷಕರೇ, ಆಯಿತಾ. ಅಕಸ್ಮಾತ್ ನಿಮ್ಮಲ್ಲಿ ಏನಾದರೂ ಲವ್ ಮಾಡಿಬಿಟ್ಟು ಬ್ರೇಕಪ್ ಆಗಿದ್ದರೆ ಮತ್ತೆ ಅವರಾಗಿ ಅವರು ನಿಮಗೆ ಕಾಲ್ ಮಾಡಿಬಿಟ್ಟು ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ, ಆಯಿತಾ. ಈ ಒಂದು ಪವಿತ್ರವಾದ ವಿದ್ಯೆಯನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕನನ್ನು ಒತ್ತಿ ವೀಕ್ಷಕರೇ. ಓಕೆ ವೀಕ್ಷಕರೇ, ಯಾವ ರೀತಿಯಲ್ಲಿ ಮಾಡೋದು ಈ ಒಂದು ವಿಧಾನವನ್ನು ವೀಕ್ಷಕರೇ? ಈ ಒಂದು ವಿಧಾನವನ್ನು ಮಾಡಲಿಕ್ಕೆ ಈರುಳ್ಳಿ ಎರಡು, ಬೆಳ್ಳುಳ್ಳಿ ಮತ್ತು ವೀಕ್ಷಕರೇ ಸೂಜಿ, ಆಯಿತಾ. ಈ ಮೂರು ವಸ್ತುವಿಂದ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಆಗಿದ್ದರು, ಪುರುಷ ಆಗಿರ್ಬೋದು, ಅಥವಾ ಪರ ಸ್ತ್ರೀ ಆಗಿರ್ಬೋದು, ಆಯ್ತು ಆಯಿತಾ ವೀಕ್ಷಕರೇ. ನಿಮ್ಮ ಒಂದು ಮದುವೆ ಆಗಿ ಸಂಸಾರದಲ್ಲಿ ಚೆನ್ನಾಗಿದ್ರೂ ಬೇರೆ ಒಂದು ಸ್ತ್ರೀಯಿಂದ ನೀವೇನಾದ್ರೂ ನೋವು ಅನುಭವಿಸಿದ್ರೆ, ಆಯಿತಾ, ಆ ಒಂದು ಸ್ತ್ರೀ ನಿಮ್ಮ ಮಧ್ಯಭಾಗದಲ್ಲಿ ಇಂಟರ್ಫಿಯರ್ ಆಗಿಬಿಟ್ಟು ನಿಮ್ಮಲ್ಲಿ ಏನಾದರೂ ಒಂದು ಸಮಸ್ಯೆ ಕಿರಿಕಿರಿ ಮಾಡಿಬಿಟ್ಟು ಮತ್ತೆ ಅವರು ಹೋಗಿದ್ರೆ, ಆಯಿತಾ ವೀಕ್ಷಕರೇ, ಅಂಥವ್ರನ್ನ ನೀವು ಸುಲಭವಾಗಿ ಮತ್ತೆ ನೀವು ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ, ಆಯಿತಾ. ಹಾಂ, ಬನ್ನಿ ಯಾವ ರೀತಿಯಲ್ಲಿ ಒಂದು ವಿಧಾನ ಮಾಡಬಹುದು ಎಂಬುದನ್ನು ನಾನು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ಬನ್ನಿ, ಮೊದಲಿಗೆ ವೀಕ್ಷಕರೇ ಒಂದು ಈರುಳ್ಳಿ, ಆಯಿತಾ ವೀಕ್ಷಕರೇ, ಒಂದು ಈರುಳ್ಳಿ ತಗೊಳ್ಳಿ. ಆ ಒಂದು ಈರುಳ್ಳಿಯ ಮೇಲೆ ನಿಮ್ಮ ಹೆಸರು ಬರೀರಿ ವೀಕ್ಷಕರೇ, ಆಯಿತಾ. ನಾನು ಎಕ್ಸಾಂಪಲ್ ಆಗಿ ಮೋಹನ್ ಅಂತ ಬರೀತಾ ಇದ್ದೀನಿ ವೀಕ್ಷಕರೇ. ನೋಡಿ ನೋಡಿ ವೀಕ್ಷಕರೇ, ಮೋಹನ್. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಬರೀತಾ ಇದ್ದೀನಿ ಮೋಹನ್. ಇದು ಬರೆದಾದ ನಂತರ ವೀಕ್ಷಕರೇ ಇಲ್ಲಿ ಪ್ಲಸ್ ಚಿಹ್ನೆಯನ್ನು ಹಾಕಿ ವೀಕ್ಷಕರೇ, ದೊಡ್ಡದಾಗಿ ಒಂದು ಪ್ಲಸ್ ಚಿಹ್ನೆಯನ್ನು ಹಾಕಿ. ಪ್ಲಸ್ ಚಿಹ್ನೆ ಹಾಕಿದ ನಂತರ ಇಲ್ಲಿ, ಆಯಿತಾ ವೀಕ್ಷಕರೇ, ನಿಮ್ಮ ಒಂದು ಸ್ತ್ರೀಯ ಹೆಸರು, ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀಯ ಹೆಸರು ಅಥವಾ ನಿಮ್ಮ ಮಿಸ್ಸಸ್ ಹೆಸರು, ಆಯಿತಾ ವೀಕ್ಷಕರೇ, ಅಥವಾ ನಿಮ್ಮ ಪರ ಒಂದು ಸ್ತ್ರೀಯನ್ನು ಏನಾದರೂ ನೀವು ಇಷ್ಟಪಟ್ಟಿದ್ರೆ ಅವರ ಹೆಸರನ್ನು ನೀವು ಇಲ್ಲಿ ಬರಿಬೇಕಾಗುತ್ತೆ ವೀಕ್ಷಕರೇ, ಆಯಿತಾ. ನಾನು ಎಕ್ಸಾಂಪಲ್ ಆಗಿ ಅರಣಿ, ನೋಡಿ ವೀಕ್ಷಕರೇ, ಅರಣಿ ಅಂತ ಬರೀತಾ ಇದ್ದೀನಿ, ಅರಣಿ, ನೋಡಿ ವೀಕ್ಷಕರೇ, ಎಕ್ಸಾಂಪಲ್ ಆಗಿ ನಾನು ಅರಣಿ ಅಂತ ಬರೀತಾ ಇದ್ದೀನಿ. ನೋಡಿ, ಮೊದಲಿಗೆ ಮೋಹನ್ ಪ್ಲಸ್ ಅದಾದ ನಂತರ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಹೆಸರು ವೀಕ್ಷಕರೇ. ಅದಾದ ನಂತರ ಇಲ್ಲಿ ಸ್ವಸ್ತಿಕ್ ಮಾರ್ಕನ್ನು ಬರಿಬೇಕು ವೀಕ್ಷಕರೇ. ನೋಡಿ, ಈ ರೀತಿಯಲ್ಲಿ ಈ ರೀತಿಯಲ್ಲಿ ಸ್ವಸ್ತಿಕ್ ಮಾರ್ಕನ್ನು ನೀವು ಬರಿಬೇಕು ವೀಕ್ಷಕರೇ, ಆಯಿತಾ? ಈ ರೀತಿಯಲ್ಲಿ ಬರ್ದಾದ ನಂತರ ವೀಕ್ಷಕರೇ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈಗ ಬೆಳ್ಳುಳ್ಳಿ ವೀಕ್ಷಕರೇ, ಎರಡು ಬೆಳ್ಳುಳ್ಳಿಯ ಮೇಲೆ ನೀವು ಏನು ಬರಿಬೇಕು ಅಂತ ಹೇಳಿದ್ರೆ, ನೋಡಿ ವೀಕ್ಷಕರೇ, ಕುರು, ನೋಡಿ ವೀಕ್ಷಕರೇ, ಕುರು ವಶಂ. ನೋಡಿ ವೀಕ್ಷಕರೇ, ಇಲ್ಲಿ ವಶಂ ಅಂತ ಬರೀರಿ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಈ ರೀತಿಯಲ್ಲಿ ನೀವು ಬರೆದಾದ ನಂತರ ವೀಕ್ಷಕರೇ ನೀವು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಸೂಜಿಯಿಂದ ವೀಕ್ಷಕರೇ ನೋಡಿ, ಇದನ್ನೊಂದು ಸೂಜಿಯಿಂದ ಈ ರೀತಿಯಲ್ಲಿ ಚುಚ್ಚಬೇಕಾಗುತ್ತೆ ಒಂದು, ಆಯಿತಾ? ಈರುಳ್ಳಿಗೆ ಚುಚ್ಚಬೇಕಾಗುತ್ತೆ. ಮೊದಲು ಒಂದು ಬೆಳ್ಳುಳ್ಳಿ ತಗೊಳ್ಳಿ ವೀಕ್ಷಕರೇ, ಒಂದು ಬೆಳ್ಳುಳ್ಳಿಯನ್ನು ಚುಚ್ಚಿ ಮೊದಲು. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಚುಚ್ಚಬೇಕು ಮೊದಲು. ಈ ರೀತಿಯಲ್ಲಿ ಚುಚ್ಚಾದ ನಂತರ ವೀಕ್ಷಕರೇ, ಒಂದು ಬೆಳ್ಳುಳ್ಳಿಯನ್ನು ಚುಚ್ಚಾದ ನಂತರ ಈರುಳ್ಳಿಯನ್ನು ತಗೊಳ್ಳಿ ವೀಕ್ಷಕರೇ. ನೋಡಿ, ಈರುಳ್ಳಿಯನ್ನು ಈ ರೀತಿಯಲ್ಲಿ ನೀವು ಚುಚ್ಚಬೇಕಾಗುತ್ತೆ ವೀಕ್ಷಕರೇ. ನೋಡಿ, ಈ ರೀತಿಯಲ್ಲಿ ಮಧ್ಯಭಾಗದಲ್ಲಿ ನೋಡಿ ವೀಕ್ಷಕರೇ, ಮಧ್ಯಭಾಗದಲ್ಲಿ ಈ ರೀತಿಯಲ್ಲಿ ಚುಚ್ಚಬೇಕಾಗುತ್ತೆ, ಆಯಿತಾ? ಈ ರೀತಿಯಲ್ಲಿ ಚುಚ್ಚಾದ ನಂತರ ವೀಕ್ಷಕರೇ, ಮತ್ತೆ ಇನ್ನೊಂದು ಬೆಳ್ಳುಳ್ಳಿ ಇರುತ್ತಲ್ಲ, ಆ ಒಂದು ಬೆಳ್ಳುಳ್ಳಿಯನ್ನು ಈ ರೀತಿಯಲ್ಲಿ ನೀವು ಚುಚ್ಚಬೇಕಾಗುತ್ತೆ ವೀಕ್ಷಕರೇ, ಆಯಿತಾ? ನೋಡಿ ವೀಕ್ಷಕರೇ, ಸಂಪೂರ್ಣವಾಗಿ ವೀಕ್ಷಕರೇ ನೋಡಿ, ಸಂಪೂರ್ಣವಾಗಿ ಈ ರೀತಿಯಲ್ಲಿ ನೀವು ಚುಚ್ಚಿದ ನಂತರ ವೀಕ್ಷಕರೇ, ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಸುಲಭ ವೀಕ್ಷಕರೇ. ಇದನ್ನು ನೀವು ಮಲಗೋದಕ್ಕಿಂತ ಮುಂಚೆ ರಾತ್ರಿ ಸಮಯದಲ್ಲಿ ಈ ಒಂದು ವಿಧಾನವನ್ನು ನೀವು ಮಾಡಬೇಕು, ಆಯಿತಾ? ಇದನ್ನು ಮಾಡಿದ ನಂತರ ವೀಕ್ಷಕರೇ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ರಾತ್ರಿ ಮಾಡಿದ ನಂತರ ನಿಮ್ಮ ತಲೆ ದಿಂಬಿನ ಕೆಳಗೆ ಇದನ್ನು ಇಟ್ಕೊಂಡು ಮಲಗಬೇಕು, ಆಯಿತಾ ವೀಕ್ಷಕರೇ? ಇದನ್ನು ಇಟ್ಕೊಂಡು ಮಲಗಿದಾಗ ಬೆಳಗ್ಗೆ ಎದ್ದ ತಕ್ಷಣ ನೀವು ಕಣ್ಣು ಬಿಟ್ಟಿದ ತಕ್ಷಣ ನಿಮಗೆ ಸುಜ ಶುಭ ಸೂಚನೆ ಬರುತ್ತೆ ವೀಕ್ಷಕರೇ. ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ನೀವು ನಂಬಕ್ಕಾಗಲ್ಲ. ಆ ಒಂದು ಚಮತ್ಕಾರನ ನೀವು ಆ ಒಂದು ಚಮತ್ಕಾರ ನೀವು ಮರೆಯೋದಕ್ಕೆ ಆಗೋದಿಲ್ಲ. ಆ ರೀತಿಯಲ್ಲಿ ವಶೀಕರಣ ಆಗ್ತಾರೆ ನಿಮಗೆ, ಆಯಿತಾ? ನಿಮ್ಮನ್ನು ಪ್ರೀತಿಸಿ ಬಿಟ್ಟು ಹೋಗಿದ್ರೆ, ಆಯಿತಾ, ನಿಮ್ಮ ನಂಬರ್ ಏನಾದ್ರು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದರೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಫಸ್ಟ್ ಕಾಲ್ ಬರೋದು ಅವ್ರದ್ದೇ ವೀಕ್ಷಕರೇ, ಆಯಿತಾ? ಈ ಒಂದು ಪವಿತ್ರವಾದ ಈ ಒಂದು ಶಕ್ತಿಶಾಲಿ ವಶೀಕರಣ ಮಹಾತಂತ್ರವನ್ನು ನೀವು ಮಾಡಿ ವೀಕ್ಷಕರೇ. ಸಂಜೆ ರಾತ್ರಿ ಟೈಮಲ್ಲಿ ಊಟ ಮಾಡಿದ ನಂತರ ಈ ಒಂದು ವಿದ್ಯೆಯನ್ನು ಮಾಡಿ, ಈ ಒಂದು ಪ್ರಯೋಗವನ್ನು ಮಾಡಿ. ಈ ಪ್ರಯೋಗವನ್ನು ಮಾಡಿದ ನಂತರ ಮತ್ತೆ ತಲೆ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಿ ವೀಕ್ಷಕರೇ. ಬೆಳಗ್ಗೆ ಎದ್ದಿದ ತಕ್ಷಣವೇ ನಿಮ್ಮ ಕೆಲಸ ಆಗುತ್ತೆ ವೀಕ್ಷಕರೇ, ಆಯಿತಾ? ಈ ಒಂದು ಸಂಚಿಕೆ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಹಾಗೂ ನಿಮ್ಮ ಒಂದು ರಿಲೇಷನ್, ನಿಮ್ಮ ಸಂಬಂಧಿಕರಿಗೂ ಶೇರ್ ಮಾಡಿ ವೀಕ್ಷಕರೇ, comment ಮಾಡಿ ವೀಕ್ಷಕರೇ. ನಮಸ್ಕಾರ.